ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ. ನೀವು ನೋಡ್ತಾ ಇದ್ದೀರಾ ಮಾವಿನಕಾಯಿ ಸಾಸಿವೆ ಹೇಗೆ ಮಾಡೋದಂತ. ನೋಡಿ, ಇದು ಕಾಡು ಮಾವಿನ ಹಣ್ಣು, ತುಂಬ ಟೇಸ್ಟಿಯಾಗಿರುತ್ತೆ ಮಾವಿನ ಹಣ್ಣು. ನನಗೆ ತುಂಬ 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 ಇಷ್ಟ. ನಿಮಗೆ ಕೂಡ ಮಾವಿನ ಹಣ್ಣು ಇಷ್ಟ ಅಂತ ನನಗೆ ಗೊತ್ತು. ಆದ ಕಾರಣ ಈ ರೆಸಿಪಿ ನೀವು ನೋಡಿ. ಮಾವಿನ ಹಣ್ಣು ಸಾಸಿವೆ ಮಾಡಲಿಕ್ಕೆ ನಿಮಗೆ ಗಾಂಧಾರಿ ಮೆಣಸು ಬೇಕು, ತೆಂಗಿನ ತುರಿ ಬೇಕು. ಮಾವಿನ ಹಣ್ಣು ಹುಳಿಯಾಗಿದ್ದರೆ ಹುಣಸೆಹಣ್ಣು ಬೇಡ, ಸ್ವೀಟ್ ಆಗಿದ್ದರೆ ಸ್ವಲ್ಪ ಹುಣಸೆಹಣ್ಣು ಬೇಕು, ಒಂದು ಚಿಕ್ಕ ಈರುಳ್ಳಿ ತುಂಡು ಬೇಕು, ಆಮೇಲೆ ಒಗ್ಗರಣೆಗೆ ಒಣಮೆಣಸು ಬೇಕು, ಕರಿಬೇವು ಕೂಡ ಬೇಕು. ಮಾವಿನ ಹಣ್ಣಲ್ಲಿ ತುಂಬ ವಿಟಮಿನ್ ಇದೆ. ಮಾವಿನ ಹಣ್ಣಿನ ಸೀಸನಲ್ಲಿ ಮಾವಿನ ಹಣ್ಣು ಜಾಸ್ತಿ ಸೇವಿಸಿ. ಇದರಲ್ಲಿ ಔಷಧಿ ಕೂಡ ಆಯುರ್ವೇದದಲ್ಲಿ ತಯಾರಾಗ್ತಾ ಇದೆ. ಕರುಳಿನ ಸಮಸ್ಯೆಗೆ, ಅಜೀರ್ಣಕ್ಕೆ ಇದರಲ್ಲಿ ಔಷಧಿಗಳಿದೆ. ಹಾಗೆ ಮಾವಿನ ಹಣ್ಣಲ್ಲಿ ಜ್ಯೂಸ್ ಮಾಡ್ತಾರೆ, ಆಮೇಲೆ ಮಾವಿನ ಮಿಡಿ ಉಪ್ಪಿನಕಾಯಿ ಹಾಕ್ತಾರೆ, ತುಂಬ ರೆಸಿಪಿಗಳೆಲ್ಲ ಮಾಡ್ತಾರೆ. ಮುಂದೆ ಒಂದೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಇದೆಲ್ಲ ತೆಂಗಿನ ತುರಿ, ಈರುಳ್ಳಿ, ಹುಣಸೆಹಣ್ಣು, ಹಸಿ ಸಾಸಿವೆ ಬೇಕು. ಹಸಿ ಸಾಸಿವೆ, ಗಾಂಧಾರಿ ಮೆಣಸು, ಒಂದು ತುಂಡು ಬೆಲ್ಲ ಹಾಕಿ ರುಬ್ಬಬೇಕು ಫಸ್ಟ್. ಆಮೇಲೆ ಮಾವಿನ ಹಣ್ಣು ಸಿಪ್ಪೆ ತೆಗೆದು ಇಟ್ಟಂಥ ಪಾತ್ರೆಗೆ ಇದು ರುಬ್ಬಿದಂಥ ಮಿಶ್ರಣನ ಹಾಕಿ ಚೆನ್ನಾಗಿ ಕಲಸಬೇಕು. ಉಪ್ಪು ಹಾಕಲಿಕ್ಕೆ ಮಾತ್ರ ಮರಿಬಾರ್ದು, ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ಮೇಲೆ ನಂತರ ರುಬ್ಬಿದ ಮಿಶ್ರಣ ಎಲ್ಲ ಹಾಕಿ ಚೆನ್ನಾಗಿ ತಿರುಗಬೇಕು. ಮಾವಿನ ಹಣ್ಣಲ್ಲಿ ತುಂಬ ವಿಧವಾದ ಅಡುಗೆನ ತಯಾರು ಮಾಡ್ತೇವೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ. ನೀವು ಮಾಡಿ ತಿನ್ನಿ, ಆಮೇಲೆ ನಿಮ್ಮ ಮನೆಯವರಿಗೂ ಕೂಡ ಕೊಡಿ. ತುಂಬ ಖುಷಿ ಪಡ್ತಾರೆ, ಖುಷಿಯಿಂದ ತಿಂತಾರೆ. ಇದನ್ನು ದೋಸೆ, ಚಪಾತಿ, ರೊಟ್ಟಿ, ಅನ್ನ ಜೊತೆ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗೆ ಒಗ್ಗರಣೆಗೆ ಸಾಸಿವೆ, ಒಣಮೆಣಸು, ಕರಿಬೇವು ಹಾಕಿ ಒಗ್ಗರಣೆ ಕೊಡಿ. ಮಾವಿನ ಹಣ್ಣಿನಿಂದ ಜ್ಯೂಸು ತಯಾರು ಮಾಡ್ತಾರೆ. ಆಮೇಲೆ ಮಾವಿನ ಮಿಡಿಯಿಂದ ಮಿಡಿ ಉಪ್ಪಿನಕಾಯಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮಾವಿನ ಹಣ್ಣಿಂದ ಚಂಡ್ರು ಪುಳಿ ಮಾಡ್ತಾರೆ, ಕೊದ್ದೇಲು ಮಾಡ್ತಾರೆ, ಸಾರು ಮಾಡ್ತಾರೆ. ಆಮೇಲೆ ಮಾವಿನ ಹಣ್ಣು ಪಾಯಸ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮಾಡ್ತೀನಿ, ಅದು ಗೊತ್ತು ನನಗೆ, ಆದರೆ ವೀಡಿಯೋ ಮಾಡ್ತೀನಿ. ಆಮೇಲೆ ಮಾವಿನಕಾಯಿ ಹಣ್ಣಿಂದ ಮಾಂಬಳ ಮಾಡ್ತಾರೆ. ಮಾಂಬಳ ಅಂದರೆ ಮಾವಿನ ಹಣ್ಣಿಂದು ರಸ ತೆಗೆದು ಒಣಗಿಸಿ ಇಟ್ಟು ಅದನ್ನು ಯೂಸ್ ಮಾಡುವಂಥದ್ದು, ಅದು ತುಂಬ ಚೆನ್ನಾಗಿರುತ್ತೆ. ಮಾವಿನಕಾಯಿ, ಮಾವಿನ ಹಣ್ಣಂದರೆ ನನಗೆ ತುಂಬ ತುಂಬ ಇಷ್ಟ. ನಿಮಗೂ ಕೂಡ ಇಷ್ಟ ಅಂತ ಭಾವಿಸ್ತಾ ಇದ್ದೇನೆ. ನಿಜವಾಗ್ಲೂ ನೀವು ಇಷ್ಟಪಡ್ತೀರಾ. ಈ ರೆಸಿಪಿ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ? ನಿಮ್ಮ ಕಮೆಂಟಿಗೋಸ್ಕರ, ಒಂದು ಲೈಕಿಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ ಅಂತ ಹೇಳುತ್ತಾ, ನನ್ನ ಚಾನಲಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ನಿಮಗೆಲ್ಲರಿಗೂ ಪ್ರೀತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮುಂದೆಯೂ ಕೂಡ ನಿಮ್ಮ ಪ್ರೀತಿ, ವಿಶ್ವಾಸ ನನ್ನ ಮೇಲೆ ಹೀಗೇ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋಕ್ಕೆ ಇವಾಗ ನಾನು ಪೂರ್ಣ ವಿರಾಮ ಬಿಡುತ್ತಿದ್ದೇನೆ. ಧನ್ಯವಾದಗಳು, ನಮಸ್ಕಾರ, thank you.